ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಒಂದು ಪ್ರಶ್ನೆಯನ್ನು ಕೇಳ್ತೀನಿ. ದಯಮಾಡಿ ಕಾಮೆಂಟಲ್ಲಿ ಉತ್ತರಗಳನ್ನು ನೀಡಿ ಅಥವಾ ನನ್ನ ವಾಟ್ಸಪ್ ನಂಬರ್ಗೆ ನೀವು Voice ಮೆಸೇಜ್ ಅಥವಾ Text ಮೆಸೇಜನ್ನು ಕಳಿಸಬಹುದು. ಏನದು ಅಂದರೆ, ಒಂದು ಹೊಸ ಆಯೋಜನೆಯನ್ನು ಮಾಡಿಕೊಂಡಿದ್ದೀನಿ. ನನ್ನ ಒಂದು ವೆಬ್ಸೈಟಲ್ಲಿ ದಿನನಿತ್ಯ 1 ಗಂಟೆ ಜೀವನಕ್ಕೆ ಸಂಬಂಧಪಟ್ಟಂತಹ ಅತ್ಯದ್ಭುತವಾದ ವಿಚಾರಗಳನ್ನು ನಿಮ್ಮೊಂದಿಗೆ ಹಂಚ್ಕೊಳ್ತಾ ಬರ್ತೀನಿ ಪ್ರತಿ ದಿವಸ 1 ಗಂಟೆಗಳ ಕಾಲ. ಅದು ಕೆಲವೊಂದು ಸೋಷಿಯಲ್ ಮೀಡಿಯಾದಲ್ಲಿ ಹಂಚ್ಕೊಳ್ಳೋದಕ್ಕಾಗೋದಿಲ್ಲ, ಕೆಲವೊಂದು ರಿಸ್ಟ್ರಿಕ್ಷನ್ ಇದೆ, ಕಾಪಿರೈಟ್ಸ್ ಬರುತ್ತೆ. ಆದ್ದರಿಂದ ನನ್ನ ವೆಬ್ಸೈಟಲ್ಲಿ ನಾನು ಇದನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇದನ್ನು ನೀವು ಲೈವ್ಗಾದರೂ ಅಟೆಂಡ್ ಆಗಬಹುದು, ಲೈವ್ಗೆ ಅಲ್ಲದೆ ಹೋದರೆ ಆಮೇಲಾದರೂ ಕೂಡ ನೀವು ನೋಡ್ಕೊಳ್ಬಹುದು. ಲೈಫ್ ಟೈಮ್ ಆಕ್ಸೆಸ್ ಇರುತ್ತೆ. ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ, ನಿಮ್ಮ ಆಸಕ್ತಿ ಇದ್ದರೆ ನನಗೆ ಆಸಕ್ತಿ ಇದೆ ಅನ್ನೋದನ್ನು ತಿಳಿಸಿ. ಕೇವಲ ತಿಂಗಳಿಗೆ ಕಡಿಮೆ ಒಂದು ಶುಲ್ಕವನ್ನು ನೀಡಿ ಈ ಒಂದು ಕಾರ್ಯಕ್ರಮಕ್ಕೆ ಬರಬಹುದು. ಪ್ರತಿಯೊಬ್ಬರಿಗೂ ಈ ಒಂದು ನಾನು ಮಾಡಿರುವಂತಹ, ಹಮ್ಮಿಕೊಂಡಿರುವಂತಹ ಕಾರ್ಯಕ್ರಮ ಮತ್ತು ಆಯೋಜನೆ ನಿಮ್ಮ ಜೀವನವನ್ನು ಬದಲಾಯಿಸುತ್ತೆ, ಪರಿವರ್ತನೆ ಮಾಡುತ್ತೆ, ರೂಪಾಂತರಣ ಕೂಡ ಮಾಡುತ್ತೆ. ಅತ್ಯದ್ಭುತವಾದ ವಿಚಾರಗಳನ್ನು ನಿಮ್ಮೊಂದಿಗೆ ಹಂಚ್ಕೊಳ್ತೀನಿ. ನಿಮ್ಮ ಅಭಿಪ್ರಾಯವನ್ನು ನನಗೆ ತಿಳಿಸಿ ಅಥವಾ ನಿಮ್ಮ ಆಸಕ್ತಿ, ಕುತೂಹಲವನ್ನು ನನ್ನೊಂದಿಗೆ ಹಂಚಿಕೊಳ್ಬಹುದು.